ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸಂಡೇ ಫಂಕ್ಷನ್ ಇತ್ತು, ಹಾಗಾಗಿ ಸ್ಯಾಟರ್ಡೇ ಈವ್ನಿಂಗೇನೆ ಸ್ಯಾರಿ ಡ್ರೇಪಿಂಗ್ ಮಾಡ್ಕೋತಾ ಇದ್ದೀನಿ. ಈ ಸ್ಯಾರಿ ಬಂದು ಕ್ರೀಮಿಶ್ ಗೋಲ್ಡ್ ಕಲರ್, ಹಾಗೆ ಬಾರ್ಡ್ರ್ ಬಂದು ಪರ್ಪಲ್ ಕಲರ್ ಇತ್ತು. ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಈ ಸ್ಯಾರಿನ ಡೇ ಲೈಟ್ಗಿಂತ ನೈಟ್ ಲೈಟಲ್ಲಿ ತುಂಬ ರಿಚ್ ಆಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ. ಇವಾಗ ನಾನಿಲ್ಲಿ ಸ್ಯಾರಿದು ಪಲ್ಲು ಏನು ಬರುತ್ತೆ ಸೆರಗು, ಅದನ್ನು ಪಿನ್ ಮಾಡ್ತಾ ಇದ್ದೀನಿ. ನಿಮಗೆ ಸಿಕ್ಸ್ ಪ್ಲೇಟ್ಸ್ ಬೇಕು ಇಲ್ಲ ಫೈವ್ ಪ್ಲೇಟ್ಸ್ ಬೇಕು ಅಂದರೆ ಆ ರೀತಿ ರೆಡಿ ಮಾಡ್ಕೋಬೋದು. ನನಗೆ ತುಂಬ ಚಿಕ್ಕದು ಅಲ್ಲ, ತುಂಬ ದೊಡ್ಡದು ಅಲ್ಲ, ಮೀಡಿಯಮ್ ಆಗಿ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಹಾಗೆ ಈಗ ಕೆಲವರು ಪಾರ್ಲರ್ಗೆ ಕೊಟ್ಬಿಡ್ತೀರಾ ಸ್ಯಾರಿ ಡ್ರೇಪಿಂಗೆಲ್ಲ, ಅವಾಗ ಅವ್ರು ಏನು ಮಾಡ್ತಾರೆ ಅಂತಂದರೆ ಜಾಸ್ತಿ ಪಿನ್ ಹಾಕಿ, ಸೇಫ್ಟಿ ಪಿನ್ಸ್ ಎಲ್ಲ ಹಾಕಿ ಅದು ಸ್ಯಾರಿ ಎಲ್ಲ ತೂತು ತೂತಾಗೋಂಗೆ ಮಾಡಿಬಿಡ್ತಾರೆ. ಹಾಗೆ ಜಾಸ್ತಿ ಹೀಟ್ ಹಾಕಿ ಐರನ್ ಮಾಡಿಬಿಡ್ತಾರೆ. ಅದು ಗೆರೆಗೆರೆ ಲೈನ್ಸ್ ಏನಿರುತ್ತೆ ನಾವು ಅದೇ ಲೈನ್ಸಲ್ಲಿ ಫೋಲ್ಡ್ ಮಾಡಬೇಕಾಗುತ್ತೆ. ಅದನ್ನು ಬಿಟ್ಟು ಬೇರೆ ಮಾಡಿದ್ರೆ ಡಬ್ ಡಬಲ್ ಫೋಲ್ಡಿಂಗ್ ಥರ ಕಾಣುತ್ತೆ. ಸೊ ರೇಷ್ಮೆ ಸೀರೆನ ಅಷ್ಟು ಜಾಸ್ತಿ ಐರನ್ ಎಲ್ಲ ಹಾಕಕ್ಕೆ ಮಾಡೋಕ್ಕೆ ಹೋಗಬೇಡಿ, ಹಾಗೆ ಜಾಸ್ತಿ ಸೇಫ್ಟಿ ಪಿನ್ ಎಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಹಾಳಾಗ್ಬಿಡುತ್ತಲ್ವ. ಇದು ಸ್ವಲ್ಪ ಮಂದ ಇದೆ ನನ್ನ ನಾನು ಡ್ರೇಪ್ ಮಾಡ್ತಾ ಇರೋಂತಹ ಸ್ಯಾರಿ. ಇನ್ನು ಕೆಲವೊಂದು ಸಾಫ್ಟಾಗಿರುತ್ತೆ ನೋಡಿ, ಅಂಥ ಸ್ಯಾರಿಗಳಂತೂ ತುಂಬ ಕಾಸ್ಟ್ಲಿ ಸೀರೆ ಇರೋದನ್ನು ಆ ಥರ ಮಾಡೋಕ್ಕೆ ಹೋಗ್ಬಿಡಿ, ನೀವೇ ಮನೇಲಿ ಮಾಡ್ಕೊಳ್ಳಿ. ಅಂದರೆ ಜಾಸ್ತಿ ಅದು ಚಪ್ಪಟೆ ಆಗೋ ಥರ ಕಾಣಬಾರ್ದಲ್ವ ಐರನ್ ಮಾಡಿದಾಗ, ಸ್ವಲ್ಪ ನ್ಯಾಚುರಲ್ ಆಗು ಕಾಣಬೇಕು. ಅವ್ರೇನು ಮಾಡ್ತಾರೆ ಅಂತ ಅಂದರೆ ಜಾಸ್ತಿ ಐರನ್ ಮಾಡಿಬಿಟ್ಟು ಅದೆಲ್ಲ ಹಾಗೆ ಅಂಟ್ಕೊಬಿಡುತ್ತೆ, ಆ ಥರ ಮಾಡಿಬಿಡ್ತಾರೆ. ನಾನು ಯಾವಾಗಲೂ ಅಷ್ಟೇ ಮನೇಲೇ ಮಾಡ್ಕೊಳ್ಳೋದು, ನಿಧಾನಕ್ಕೆ ಮನೇಲಿ ಮಾಡ್ಕೋತೀನಿ. ನನಗೆ ಸ್ಯಾರಿ ಡ್ರೇಪಿಂಗ್ ಎಲ್ಲ ಈಸಿ, ಯಾಕಂತಂದರೆ ಬಿ ಎಡ್ ಮಾಡುವಾಗ ನಾನು ಅಲ್ಲಿ ಯಾವಾಗಲೂ ಡೈಲಿ ಸ್ಯಾರಿನೇ ಹಾಕೋಬೇಕಾಗತ್ತಲ್ವ, ಆವಾಗ ನಾನು ಸ್ಯಾರಿ ಡ್ರೇಪಿಂಗ್ ಎಲ್ಲ ಬೇಗ ಸ್ಯಾರಿ ಉಡೋದು ಅದೆಲ್ಲ ಆವಾಗಲೇ ಕಲ್ತಿರೋದ್ರಿಂದ ಆಲ್ಮೋಸ್ಟ್ ಈಗ ಟೆನ್ ಇಯರ್ಸ್ ಮೇಲೇ ಆಗೋಯ್ತು. ಹಾಗಾಗಿ ನನಗೆ ಸ್ಯಾರಿ ಉಡೋದು ಈಸಿನೇ, ನನಗೆ ತುಂಬ ಏನು ಕಷ್ಟ ಏನಲ್ಲ. ಆದರೂ ಕೂಡ ನಾನು ಸಂಜೆ ಈವ್ನಿಂಗ್ ನಾನು ರೆಡಿ ಮಾಡ್ಕೋತೀನಿ, ಯಾಕಂದರೆ ಬೆಳಗ್ಗೆ ಗಡಿ ಬಿಡಿಲಿ ಅದು ನೀಟಾಗಿ ಬರಲಿಲ್ಲ ಅಂತ ಅಂದರೆ ನನಗಿಷ್ಟ ಆಗಲ್ಲ. ಹಾಗಾಗಿ ಈ ಥರ ಫಸ್ಟು ಎಷ್ಟುದ್ದ ಬೇಕೋ ಅಷ್ಟುದ್ದ ಬಿಟ್ಕೊಂಡು ನೀಟಾಗಿ ಸೆರಗನ್ನ ರೆಡಿ ಮಾಡ್ಕೊಂಡಾದ್ಮೇಲೆ ಕೆಳಗಡೆ ಸ್ಯಾರಿ ನರಿಗೆ ಏನು ಬರುತ್ತೆ ಅದನ್ನು ಕೂಡ ರೆಡಿ ಮಾಡ್ಕೋತೀನಿ. ಈ ಥರ ಮೇಲೇ ಹಾಕ್ಕೊಂಡು ಅಲ್ಲೊಂದು ಪಿನ್ ಹಾಕೋಬಿಡಿ, ಪಿನ್ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಇವಾಗ ಹಾಕೋತೀನಿ ನೋಡಿ, ಅಲ್ಲೊಂದು ಸೇಫ್ಟಿ ಪಿನ್ ಹಾಕ್ಕೊಂಡ್ರೆ ಎಲ್ಲಿಂದ ನಮಗೆ ನರಿಗೆ ಬೇಕು ಅನ್ನೋದು ಗೊತ್ತಾಗುತ್ತೆ, ಹಾಗೆ ಜಾರ್ಕೊಡಲ್ಲ ಅಂತ ಹಾಕಿದ್ದೀನಿ ಅಷ್ಟೇ. ನೀಟಾಗಿ ನಿಮಗೆ ಅದರಲ್ಲೂ ಅಷ್ಟೇ ಚಿಕ್ಕದಾಗೂ ಮಾಡ್ಕೋತಾರೆ, ಕೆಲವರು ದೊಡ್ಡದಾಗಿ ಮಾಡ್ಕೋತಾರೆ. ಚಿಕ್ಕದಾಗಿ ಮಾಡಿಕೊಂಡ್ರೆ ಜಾಸ್ತಿ ನರಿಗೆಗಳು ಕಾಣುತ್ತೆ.
ದೊಡ್ಡದಾಗಿ ಮಾಡಿಕೊಂಡ್ರೆ, ಈಗ ದಪ್ಪ ಸ್ಯಾರಿ ಇದ್ದರೆ, ಮಂದ ಇದೆ ಸ್ಯಾರಿ ಅಂತ ಅಂದಾಗ ಆಲ್ಮೋಸ್ಟು ತುಂಬ ಚಿಕ್ಕದಾಗಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾಕಂತಂದರೆ ದಪ್ಪ ಹೊಟ್ಟೆ ಬಂದು ದಪ್ಪ ಕಾಣುತ್ತೆ. ಹಾಗಾಗಿ ಮಂದ ಇದೆ ಸ್ಯಾರಿ ಅಂದಾಗ ಸ್ವಲ್ಪ ದೊಡ್ಡದಾಗೆ ಪ್ಲೇಟ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಸೆವೆನ್ ಟು ಏಯ್ಟ್ ಪ್ಲೇಟ್ಸ್ ಬರೋ ಥರ ಮಾಡ್ಕೊಂಡಿದ್ದೀನಿ. ಅಂದರೆ ಇದು ಅಷ್ಟು ಸಾಫ್ಟ್ನೆಸ್ ಇಲ್ಲ, ಹಾಗಾಗಿ ಅಷ್ಟು ಮಾಡ್ಕೊಂಡಿದ್ದೀನಿ. ಜಾಸ್ತಿ ಮಾಡ್ಕೊಬಿಟ್ರೆ ಸ್ವಲ್ಪ ದಪ್ಪ ಕಾಣ್ತೀನಿ, ಹಾಗಾಗಿ. ಇವಾಗ ನಾನು ಏನು ಮಾಡ್ಕೋತಾ ಇದ್ದೀನಿ ನರಿಗೆ, ಇದು ಮೇಲಿಂದ ಕೆಳಗಡೆ ತನಕ ನೀಟಾಗಿ ಬರಬೇಕು ಅಂತ ಅಂದರೆ ಕೆಳಗಡೆ ತನಕನೂ ಒಂದು ನೀಟಾಗಿ ಜೋಡಿಸ್ಕೊಂಡು ಪಿನ್ ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಿ ಕಾಣುತ್ತೆ. ಎಲ್ಲೂ ಆಚೆ ಈಚೆ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಸೈಡಲ್ಲಿ ನರಿಗೆ ಬರುತ್ತೆ ನೋಡಿ, ಅದು ಕೂಡ ಚೆನ್ನಾಗಿ ಬರುತ್ತೆ. ನಾಳೆ ಇದನ್ನು ಉಟ್ಕೊಂಡು ಅದು ನೀಟಾಗಿ ಯಾವ ಥರ ಡ್ರೇಪಿಂಗ್ ಮಾಡಿಕೊಂಡೆ ಅನ್ನೋದನ್ನು ತೋರಿಸ್ತೀನಿ ನಾನು ನಿಮಗೆ. ಈ ರೀತಿ ಮಧ್ಯೆ ಒಂದು ಪಿನ್ ಮಾಡ್ಕೋತೀನಿ, ಹಾಗೆ ಕೆಳಗಡೆನೂ ಕೂಡ ಪಿನ್ ಮಾಡ್ಕೊಳ್ಳಿ. ಇನ್ನೊಂದು ಪಿನ್ ಮಾಡ್ಕೊಂಡಾದ್ಮೇಲೆ ಲಾಸ್ಟಲ್ಲಿ ನೀವು ಎಲ್ಲ ಪಿನ್ ಆದಮೇಲೆ ಐರನ್ ಸಿಂಪಲಾಗಿ ಐರನ್ ಮಾಡ್ಕೊಳ್ಳಿ. ತುಂಬ ಪ್ರೆಷರ್ ಹಾಕಿ ಐರನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಂತ್ಕೊಂಡು ಮಾಡೋಕ್ಕಾಗಲಿಲ್ಲ ನನಗೆ, ಹಾಗಾಗಿ ಕೂತ್ಕೊಂಡೆ. ಈ ಥರ ನೀಟಾಗಿ ತೊಗೊಂಡು ಫೋಲ್ಡ್ ಮಾಡಿಕೊಂಡು ಮಧ್ಯೆ ಒಂದು ಪಿನ್ ಹಾಕ್ಕೊಳ್ಳಿ. ಮಧ್ಯೆ ಪಿನ್ ಹಾಕ್ಕೊಂಡಾದ್ಮೇಲೆ ಲಾಸ್ಟಲ್ಲಿ ಒಂದು ಪಿನ್ ಹಾಕೋಬೇಕಾಗತ್ತೆ. ತೋರಿಸ್ತೀನಿ ನೋಡಿ ಯಾವ ಥರ ಅಂತ. ಇದು ಬಂದು ಲಾಸ್ಟ್ ಕಾಲ ಹತ್ರ ಬರುತ್ತೆ ನೋಡಿ ನರಿಗೆ, ಅದನ್ನು ಮಾಡ್ತಾಯಿದ್ದೀನಿ. ಅದನ್ನು ಅಷ್ಟೇ ನೀಟಾಗಿ ಜೋಡಿಸ್ಕೊಳ್ಳಿ. ಆವಾಗ ಮೇಲಿಂದ ಕೆಳಗಡೆ ತನಕ ನೀಟಾಗಿ ನರಿಗೆಗಳು ಕಾಣುತ್ತಲ್ವ, ಆವಾಗ ನೀಟಾಗಿ ಡ್ರೇಪ್ ಮಾಡಿರೋದು ಕೂಡ ಚೆನ್ನಾಗಿ ಕಾಣುತ್ತೆ. ಎಲ್ಲ ಪಿನ್ಸ್ ಎಲ್ಲ ಹಾಕೊಂಡಾದಮೇಲೆ ಲಾಸ್ಟಾಗಿ ಒಂದು ಸಿಂಪಲಾಗಿ ಐರನ್ ಮಾಡ್ಕೊಳ್ಳಿ. ಸಿಂಪ ತುಂಬ ಹೀಟ್ ಇಟ್ಕೊಂಡು ಐರನ್ ಮಾಡ್ಕೋಬೇಡಿ, ಅದು ಬಾರ್ಡ್ರ್ ಏನಿರುತ್ತೆ ಅದು ಕಪ್ಪು ಬಂದ್ಬಿಡುತ್ತೆ. ಜಾಸ್ತಿ ನಾವು ಹೀಟ್ ಹಾಕಿದಾಗ ರೇಷ್ಮೆ ಸ್ಯಾರಿಗಳಿಗೆ ಜಾಸ್ತಿ ಹೀಟ್ ಹಾಕ್ಕೊಂಡು ಐರನ್ ಮಾಡಬಾರ್ದು. ಹಾಗಾಗಿ ನಾರ್ಮಲ್ ಹೀಟ್ ಇಟ್ಕೊಂಡು ಐರನ್ ಮಾಡ್ಕೊಳ್ಳಿ. ಸೊ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಮೇಲೆ ಕೆಳಗಡೆ ಹಾಗೆ ಮಧ್ಯೆ ಒಂದು ಪಿನ್ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟು ಮಾಡ್ಕೊಬಿಟ್ರೆ ಬೆಳಿಗ್ಗೆ ರೆಡಿ ಟು ವೇರ್ ಸ್ಯಾರಿ ಥರ ರೆಡಿ ಆಗಿರುತ್ತೆ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ. ಹಾಗೆ ವಿಡಿಯೋನ ಲೈಕ್, ಶೇರ್, ಹಾಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಇನ್ಯಾವ ಥರ ವಿಡಿಯೋ ಬೇಕು ಅನ್ನೋದನ್ನು ತಿಳಿಸಿ. ಟೇಕ್.